ಆತ ಅಮಾಯಕ ಹೆಣ್ಮಕ್ಕಳನ್ನೇ ಹುಡುಕಿ ಹುಡುಕಿ ಗಾಳ ಹಾಕ್ತಿದ್ದ. ಪ್ರೀತಿ ಹೆಸರಲ್ಲಿ ಕಳ್ಳಾಟ ಆಡ್ತಿದ್ದವ ಮದ್ವೆ ಆಗೋದನ್ನೇ ಬಿಸ್ನೆಸ್ ಮಾಡ್ಕೊಂಡಿದ್ದ. ಒಬ್ಬಂಟಿ ಹೆಣ್ಮಗಳನ್ನ ಹುರಿದು ಮುಕ್ಕಿದವ ಈಗ ಕಂಬಿ ಹಿಂದೆ ಸೇರಿದ್ದಾನೆ.
ಪ್ರೀತಿ ಪ್ರೇಮ ಅನ್ನೋದೆಲ್ಲ ಪುಸ್ತಕದ ಬದನೆಕಾಯಿಯಾಗಿ ಬಹಳ ಕಾಲವೇ ಆಗೋಯ್ತು ಬಿಡಿ. ಪ್ರೀತಿ ಹೆಸರಲ್ಲಿ ಪಲ್ಲಂಗಾಗೇರೋರೆ ಎಲ್ಲೆಲ್ಲೂ ಹುಟ್ಕೊಂಡಿದ್ದಾರೆ. ಅಮಾಯಕ ಹೆಣ್ಣು ಮಕ್ಕಳೇನಾದ್ರೂ ಸಿಕ್ಕರಂತೂ ಮುಗಿದೇ ಹೋಯ್ತು. ಉಂಡು ಹೋದ ಕೊಂಡು ಹೋದ ಅನ್ನೋ ಹಾಗೆ ಎಲ್ಲವನ್ನ ದೋಚ್ಕೊಂಡು ಹೋಗ್ತಾರೆ. ಈತ ಕೂಡ ಇದೇ ಜಾಯಮಾನಕ್ಕೆ ಸೇರಿದವ. 6 ತಿಂಗಳು ಒಬ್ಬಳ ಜೊತೆ ಸಂಸಾರ, ಇನ್ನಾರು ತಿಂಗಳು ಇನ್ನೊಬ್ಬಳ ಜೊತೆ ಸಂಸಾರ. ಮದುವೆ ಆಗೋದನ್ನೇ ಬಿಸ್ನೆಸ್ ಮಾಡ್ಕೊಂಡವ. ಒಬ್ಬಂಟಿ ಹೆಣ್ಣು ಮಕ್ಕಳನ್ನೇ ಟಾರ್ಗೆಟ್ ಮಾಡಿ ಮೋಸದಾಟವಾಡಿದ್ದಾನೆ. ಅಮಾಯಕ ಹೆಣ್ಣು ಮಕ್ಕಳಿಗೆ ಹಾಕಿದ್ದ ಪ್ರೇಮದ ಪಾಶ. ಮದುವೆ ಆಗ್ತಾನೆ, ಸಂಸಾರ ಮಾಡ್ತಾನೆ, ಆಮೇಲೆ ಕೈಕೊಟ್ಟು ಹೋಗ್ತಾನೆ. ಇವನೇ ನೋಡಿ ಕಂಡೋರ ಹೆಣ್ಣು ಮಕ್ಕಳ ಜೀವನದಲ್ಲಿ ಚೆಲ್ಲಾಟವಾಡೋ ರತಿ ಮನ್ಮಥ. ಬೆಂಗಳೂರಿನ ಪಟ್ಟೇಗಾರಪಾಳ್ಯ ನಿವಾಸಿ ಮಿಥುನ್ ಕುಮಾರ್ಗೆ ಹೆಣ್ಣು ಮಕ್ಕಳು ಅಂದ್ರೆ ಆಟದ ವಸ್ತು. ಒಬ್ಬಳು ಆದ್ಮೇಲೆ ಇನ್ನೊಬ್ಬಳು ಅಂತ 6 ತಿಂಗಳಿಗೊಮ್ಮೆ ಹುಡುಗಿಯರನ್ನ ಚೇಂಜ್ ಮಾಡ್ತಿದ್ದಂತೆ. ಅಮಾಯಕ ಹೆಣ್ಣು ಮಕ್ಕಳನ್ನ ಪರಿಚಯ ಮಾಡಿಕೊಂಡು ಪ್ರೀತಿ ಹೆಸರಲ್ಲಿ ಹತ್ತಾರು ಕನಸು ಬಿತ್ತುತ್ತಿದ್ದ. ಆಮೇಲೆ ಮದುವೆಯನ್ನು ಮಾಡಿಕೊಂಡು ಒಂದಿಷ್ಟು ದಿನ ಸಂಸಾರ ಮಾಡಿದವ ಹೇಳದೆ ಕೇಳದೆ ಎಸ್ಕೇಪ್ ಆಗ್ತಾನೆ. ಇವನ ಕಳ್ಳಾಟವನ್ನ ಅರಿಯದಾಗಿ ಹೆಣ್ಣು ಮಗಳು ಈಗ ಕಣ್ಣೀರಿಡುತ್ತಿದ್ದಾಳೆ. ಸುಮಾರು 6 ವರ್ಷದ ಹಿಂದೆ ಈ ಹೆಣ್ಣು ಮಗಳಿಗೆ ಮಿಥುನ್ ಕುಮಾರ್ನ ಪರಿಚಯವಾಗಿತ್ತು. ಪ್ರೀತಿ ಪ್ರೇಮ ಅಂತ ಹಸಿ ಹಸಿ ನಾಟಕ ಮಾಡಿದವ 1 ವರ್ಷದ ಹಿಂದೆ ದೇವಸ್ಥಾನದಲ್ಲಿ ಮದುವೆಯಾಗಿದ್ದ. ನಂತರ 4 ತಿಂಗಳು ಸಂಸಾರ ಮಾಡಿ ದುಡ್ಡು ಒಡವೆ ಎಲ್ಲವನ್ನ ಗೆತ್ಕೊಂಡು ಪರಾರಿಯಾಗಿದ್ದಂತೆ. ಈ ರೀತಿ ಕಳ್ಳಾಟ ಆಡ್ತಿರೋದು ಇದೇ ಮೊದಲೇನಲ್ಲ. ಈ ಹಿಂದೆಯೂ ಇಂಥದ್ದೇ ಕೇಸ್ನಲ್ಲಿ ಜೈಲು ಸೇರಿ ಬಂದಿದ್ದಂತೆ. ಆದ್ರೂ ಕೂಡ ಇವನ ಪೋಲಿಯಾಟ ನಿಂತಿರ್ಲಿಲ್ಲ.
ನನ್ನ ಮೇಲೆ ಮರ್ಡರ್ ಮಾಡೋಕ್ಕೆ ನನಗೆ ಪ್ರಯತ್ನ ಪಟ್ಟಿದ್ದಾನೆ ಮಿಥುನ್. ಆದರೆ ಅಲ್ಲಿಗೆ ಎಲ್ಲ ತಡ್ಕೊಳ್ಳೋಕ್ಕೆ ಆಗಿಲ್ಲ ಅಂದರೆ ನಾನು ಹೋಗಿ ಮಹಿಳಾ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟೆ. ಆ ಕಂಪ್ಲೇಂಟ್ ಕೊಟ್ಟಾದಮೇಲೆ ಎಲ್ಲ ಆಗಿತ್ತು. ಇವನು ಅದರಲ್ಲಿ ಕೋರ್ಟಲ್ಲಿ ಎಂಟಿಸಿಪೇಟರಿ ಬೇಲ್ ತೊಗೊಂಡು ಆಮೇಲೆ ನನಗೆ ಫಾಲೋ ಮಾಡೋದು, ಹಿಂದೆ ಮುಂದೆ ನಮ್ಮನೆ, ನಾನು ಯಾವಾಗ ಬರ್ತೀನಿ, ಯಾವಾಗ ಹೋಗ್ತೀನಿ, ಹಿಂಗೆ ಫಾಲೋ ಮಾಡ್ತಾಯಿದ್ದ.
ಮಿಥುನ್ನಿಂದ ಮೋಸ ಹೋದ ಹೆಣ್ಣು ಮಗಳು ದೂರು ಕೊಡೋದಕ್ಕೆ ಹೋದ್ರೆ ಪೊಲೀಸರು ಕ್ಯಾರೇ ಎಂದಿರ್ಲಿಲ್ವಂತೆ. ಹೀಗಾಗಿ ಗೃಹ ಸಚಿವರು ಹಾಗೂ ನಗರ ಪೊಲೀಸ್ ಆಯುಕ್ತರ ಗಮನಕ್ಕೆ ತರ್ತಿದ್ದಂತೆ ಕೇಸ್ ದಾಖಲಾಗಿದೆ. ಆರೋಪಿಯನ್ನ ಲಾಕ್ ಮಾಡಿರೋ ಪೊಲೀಸರು ಪರಪ್ಪನ ಅಗ್ರಹಾರ ಜೈಲಿಗೆ ಕಳಿಸಿದ್ದಾರೆ. ಒಟ್ನಲ್ಲಿ ಅಮಾಯಕ ಹೆಣ್ಣು ಮಕ್ಕಳನ್ನೇ ಬಂಡವಾಳ ಮಾಡಿಕೊಳ್ಳೋಗಿಂಥವರಿಗೆ ತಕ್ಕ ಶಿಕ್ಷೆಯಾಗಬೇಕಿದೆ. Manjunath Chandra, crime bureau, News18 Bengaluru.